ಈ renukaswamy ಅಂದರೆ ಒಂದು ಹೇಳ್ತೀನಿ, ನಮ್ಮಲ್ಲಿ ಹಿಂದೂಗಳಲ್ಲಿ ಒಂದು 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 ಮಾತಿದೆ, ಬ್ರಹ್ಮಹತ್ಯೆ ದೋಷ, ಬ್ರಾಹ್ಮಣರನ್ನು ಹತ್ಯೆ ಮಾಡಬಾರ್ದೇಳಿ ಒಂದು ಹೇಳ್ತಾರಲ್ವ, ಬ್ರಾಹ್ಮಣ ಹತ್ಯೆ ದೋಷ ಇದೆ ಅಂತೇಳಿ. ಈ ಮನುಷ್ಯ ಲಿಂಗಾಯತ, ಜೊತೆಗೆ ಅಯ್ಯನವರು ಅಂತೀವಲ್ಲ, ಅಯ್ಯನವರು, ಈ ಲಿಂಗಾಯತರಲ್ಲಿ ಭಾಳ ಇದೆ. ಇಂಥವ್ರಿಗೆ ಹಿಂಗೆ ಏನಾದರೂ ಈ ಕಾಲೇನಾದರೂ ತಾಗಿಬಿಟ್ರೆ ಲಿಂಗಾಯತರು ಹಂಗೆ ಅಡ್ಡ ಬಿದ್ದುಬಿಡ್ತಾರೆ ಅಯ್ಯನವರು ಅಂತ. ಅಂದರೆ ಎಲ್ಲ ಒಂದು ರೀತಿಯಲ್ಲಿ ಲಿಂಗಾಯತರಲ್ಲಿ ಬ್ರಾಹ್ಮಣರಿದ್ದಾಗೆ ಇವರು ಪ್ರತಿಯೊಬ್ಬರು ಕೂಡ ಇವರ ಕಾಲಿಗೆ ಬೀಳ್ತಾರೆ. ಅಂದರೆ ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಅವರ ಕಾಲಿಗೆ ಬಿದ್ದರೆ ಅವರು ನೆಕ್ಸ್ಟ್ ಲಿಂಗ ಪೂಜೆ ಮಾಡುವಾಗ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ.
ವೀಕ್ಷಕರೇ, ನೀವಿವಾಗ ನೋಡಿದ್ರಲ್ಲ jayaprakash shetty ಅವರು ಏನು ಮಾತಾಡಿದ್ರು ಅಂತ. ಇದು ಹಿಂದೆ ಮಾತಾಡಿದ್ದಂಥ ವಿಡಿಯೋ, ಇದು ವಿವಾದ ಕೂಡ ಆಗಿತ್ತು. ಅವರು ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದಾರೆ. ಆದರೆ ನಾವು ಇದನ್ನು ಸ್ವಲ್ಪ ವಿಸ್ತಾರವಾಗಿ ನೋಡೋಣ, ಅವರು ಯಾಕೆ ಈ ರೀತಿ ಮಾತಾಡಿದ್ರು ಅಂತ. ಇದು jayaprakash shetty ಅವರು ಒಬ್ಬರ ಅಭಿಪ್ರಾಯ ಅಲ್ಲ, ಇದು ಶತಶತಮಾನಗಳಿಂದ ಭಾರತೀಯರ ತಲೆಯಲ್ಲಿ ತುಂಬಿರುವಂತಹ, ಅವರಿಗೆ ಗೊತ್ತಿಲ್ಲದಂಗೆ ಅದು ಇಂಪ್ಲಾಂಟ್ ಮಾಡಿರುವಂಥ ಒಂದು ವಿಚಾರ. ಅವ್ರು ಹೇಳೋದೇನು ಅಂತ ಹೇಳಿದ್ರೆ, renukaswamy ಇವರು ಒಂದು ಮೇಲ್ಜಾತಿಗೆ ಸೇರಿದವರು, ಅವರಲ್ಲೇ ಇವರನ್ನ ಐನೋರು ಅಂತ ಕರೀತಾರೆ. ಇವರು ಒಂದು ರೀತಿ ಬ್ರಾಹ್ಮಣರ ಹಾಗೆ ಅಂತ ಹೇಳಿದ್ದಾರೆ. ಬ್ರಹ್ಮಹತ್ಯೆ ದೋಷ ಅಂದ್ರೆ ಇವರನ್ನ ಕೊಂದ್ರೆ ಅದು ಬ್ರಹ್ಮಹತ್ಯೆ ದೋಷ ಬರುತ್ತೆ ಅನ್ನೋ ಅರ್ಥದಲ್ಲಿ ಅವರು ಮಾತಾಡಿರೋದನ್ನ ನೀವು ಕೇಳಿದ್ರಿ. ಆದ್ರೆ ಅದನ್ನ ಯಾಕೆ ಆ ರೀತಿ ಅನ್ನಿಸ್ತು? ಮನುಷ್ಯರಲ್ಲೇ ಯಾಕಂತ ಭೇದ ಇರ್ತಿತ್ತು? ಒಂದು ಜೀವ ಹೆಚ್ಚು, ಒಂದು ಜೀವದ ಬೆಲೆ ಕಡಿಮೆ ಅಂತ ಯಾಕೆ ಬಂತು? ಇದು ಎಲ್ಲಿಂದ ಬಂತು ಅಂತ ನೀವು ಭಾರತೀಯ ಆಧ್ಯಾತ್ಮಶಾಸ್ತ್ರ ಅಥವಾ ಭಾರತ ಧರ್ಮ ಅಂತ ಏನು ಹೇಳ್ತಾರೋ ಇದರಲ್ಲಿ ಮೂರು ಗುಣಗಳನ್ನು ಹೇಳ್ತಾರೆ ಮುಖ್ಯವಾಗಿ. ಸಾತ್ವಿಕ ಗುಣ, ರಜೋಗುಣ, ತಮೋಗುಣ ಅಂತ. ಈ ಆಧಾರದಲ್ಲಿ ವ್ಯಕ್ತಿಗಳನ್ನ ವಿಂಗಡಣೆ ಮಾಡಿ ಹೇಳ್ತಾರೆ. ಸತ್ವ ಗುಣ ಇರೋರು ಅಥವಾ ಸಾತ್ವಿಕ ಗುಣ ಇರುವಂಥವರು ಕೆಟ್ಟದನ್ನ ಮಾಡೋದಿರ್ಲಿ, ಕೆಟ್ಟದನ್ನ ಯೋಚನೆನೂ ಮಾಡಲ್ಲ. ಇವರು ಶುದ್ಧ ಸಂಪ್ರದಾಯಸ್ಥರು, ಶುದ್ಧವಾಗಿ ಮಾತಾಡ್ತಾರೆ, ಶುದ್ಧವಾಗಿರ್ತಾರೆ, ಇವರು ದೇವರಿಗೆ ಸಮಾನ ಅಂತೆಲ್ಲ ಹೇಳಲಾಗಿದೆ. ಅವರಿಗಿಂತ ಎರಡನೆಯವರು ರಜೋಗುಣದವರು. ಇವರು ರಜೋಗುಣ ಪ್ರಧಾನವಾದವರು, ಇವರು ಧೈರ್ಯ ಸ್ಥೈರ್ಯ ಇರುವಂಥವರು, ಇವರು ಆಳುಗರು, ಆಳ್ತಾರೆ ಅಂತೆಲ್ಲ ಬರುತ್ತೆ. ಕೊನೆಯದು ತಮೋಗುಣಿಗಳು ಅಂತ. ಈ ತಮೋಗುಣದವ್ರು ಏನಿದ್ದಾರೆ, ಇವರು ಅನಾಗರಿಕರು, ಕೊಳಕರು, ಕೆಳಜಾತಿಯವರು, ಈ ರೀತಿ ಬರುತ್ತೆ. ಇದು ವಿಂಗಡಣೆ ನೀವು ಹಿಂದೂ ಧರ್ಮದ ಯಾವುದೇ ಶಾಸ್ತ್ರವನ್ನು ತೆಗೆದ್ರೂ ಇದೆ. ನೀವು ಯಾವುದನ್ನಾದರೂ ತೆಗೀರಿ, ಭಗವದ್ಗೀತೆಯನ್ನಾದರೂ ತೆಗೀರಿ, ಎಲ್ಲದರಲ್ಲೂ ಕೂಡ ಇದನ್ನೇ ಹೇಳ್ತಾರೆ. ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಏನು, ಅಂದಕ್ಕೂ ಜಾತಿಗಳಿಗೂ ಸಂಬಂಧ ಏನು ಅಂತ ಹೇಳಿದ್ರೆ, ಇಲ್ಲಿ ಇಂತಿಂಥ ಜಾತಿಯವರ ಗುಣ ಇದೇ ರೀತಿ ಇರುತ್ತೆ ಅಂತ ಹೇಳಿದ್ದಾರೆ. ಉದಾಹರಣೆಗೆ ಮೇಲ್ಜಾತಿಯವರು ಅಂತ ಏನು ಹೇಳ್ಕೊಂಡಿರ್ತಾರೆ ಅವರೆಲ್ಲ ಸಾತ್ವಿಕರು, ಈ ಕ್ಷತ್ರಿಯರು ಅಂತ ಏನು ಹೇಳ್ತಾರೆ, ಅವರು ರಜೋಗುಣ ಪ್ರಧಾನದವರು, ವೈಶ್ಯರು ರಜೋಗುಣ ಪ್ರಧಾನದವರು, ಶೂದ್ರರು ಅನ್ನೋರು ತಮೋಗುಣ ಪ್ರಧಾನದವರು, ಅದಕ್ಕಿಂತ ಕೆಳಗಡೆಯವರು ಇನ್ನೂ ತಮೋಗುಣ ಪ್ರಧಾನದವರು ಅಂತ ಹೇಳಿ ತೀರ್ಪನ್ನು ಕೊಡುತ್ತೆ. ಇದು ಬರೀ ಮನುಷ್ಯರಿಗಷ್ಟೇ ಸೀಮಿತ ಆಗಿರಲಿಲ್ಲ, ನೀವು ತಿನ್ನೋ ಅನ್ನಕ್ಕೂ ಇದೆ. ಯಾವ ಯಾವ ಪದಾರ್ಥಗಳು ಯಾವ ಯಾವ ಗುಣಗಳನ್ನು ಹೊಂದಿದಾವೆ, ಸತ್ವಗುಣ, ರಜೋಗುಣ, ತಮೋಗುಣದವು ಅಂತ. ಊಟಕ್ಕಷ್ಟೇ ಅಲ್ಲ ರೀ, ನೀವು ಪುರಾಣಗಳನ್ನು ತೆಗೆದುಕೊಳ್ಳಿ, ಪುರಾಣಗಳನ್ನು ಹಂಗೆ ವಿಂಗಡಿಸಿದ್ದಾರೆ. ಗರುಡ ಪುರಾಣವನ್ನ ತಮೋಗುಣ ಪ್ರಧಾನವಾದದ್ದು ಅಂತ ಹೇಳ್ತಾರೆ. ಮತ್ತೆ ಗ್ರಹಗಳಿದಾವಲ್ಲ, ನವಗ್ರಹಗಳು, ಇದನ್ನು ಹಾಗೆ ವಿಂಗಡಿಸಿದ್ದಾರೆ. ಶನಿ ಗ್ರಹವನ್ನ ತಮೋಗುಣ ಪ್ರಧಾನವಾದಂಥ ಗ್ರಹ, ಇದು ತಮೋಗುಣಿಗಳು ಗುಡಿ ಕಟ್ಟಿ ಪೂಜೆ ಮಾಡುವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ನೋಡ್ಬೋದು, ಶೂದ್ರರೇ ಅತಿ ಹೆಚ್ಚಾಗಿ ಶನಿ ಮಹಾತ್ಮನ ಗುಡಿ ಕಟ್ಟಿ ಪೂಜೆ ಮಾಡೋದನ್ನ ಕಾಣಬಹುದು. ಈ ರೀತಿ ಬಟ್ಟೆಯಲ್ಲೂ ಇದೆ, ಯಾವ ಬಟ್ಟೆಯ ಬಣ್ಣ ಯಾವ ಗುಣವನ್ನ ಪ್ರಧಾನವಾಗಿ ಇರಿಸುತ್ತೆ ಅಂತ. ಇನ್ನು ಬ್ರಹ್ಮಹತ್ಯೆ ದೋಷ ಅಂತ ಹೇಳಿದ್ರೆ, ಬ್ರಾಹ್ಮಣನೊಬ್ಬನನ್ನ ಕೊಂದರೆ ಅದು ಬ್ರಹ್ಮಹತ್ಯೆ ದೋಷ ಅಂತ ನಮ್ಮ ಶಾಸ್ತ್ರದಲ್ಲೇ ಇದೆ, ಧರ್ಮಶಾಸ್ತ್ರದಲ್ಲಿ ಬ್ರಾಹ್ಮಣನ ವಧೆ ಮಾಡುವಂತಿಲ್ಲ ಅಂತ. ಆದರೆ ಇತಿಹಾಸದಲ್ಲಿ ನಾವು ತೆಗೆದು ನೋಡಿದ್ರೆ, ಅಂದರೆ ಪುರಾಣದಲ್ಲಿ ರಾವಣ ಬ್ರಾಹ್ಮಣನಾಗಿದ್ದ ಅಂತ ಹೇಳ್ತಾರೆ. ಆದರೆ ಇತಿಹಾಸ ಅಂದರೆ ನಡೆದಿರುವಂಥ ದಾಖಲೆಯುಕ್ತ ಇತಿಹಾಸವನ್ನು ನಾವು ತೆಗೆದು ನೋಡಿದ್ರೆ, ಮೊತ್ತ ಮೊದಲು ಬ್ರಾಹ್ಮಣನನ್ನ ವಧೆ ಮಾಡೋದು ಯಾರು ಅಂತ ಹೇಳಿದ್ರೆ ಶಿವಾಜಿ. ಯಾವ ಶಿವಾಜಿ ಅಂತ ಹೇಳಿದ್ರೆ ಅದೇ ಛತ್ರಪತಿ ಶಿವಾಜಿ. ಅಫ್ಜಲ್ ಖಾನನ್ನು ಬಂದಾಗ ಶಿವಾಜಿ ಅವತ್ತು ಅಫ್ಜಲ್ ಖಾನನನ್ನ ಕೊಂದಾಗ ಅದರ ಜೊತೆ ಅಫ್ಜಲ್ ಖಾನನ ಜೊತೆ ಇನ್ನೊಬ್ಬ ಬಂದಿರ್ತಾನೆ, ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಎನ್ನುವಂಥ ಬ್ರಾಹ್ಮಣ. ಆತನೂ ಕೂಡ ಪಿತೂರಿ ಮಾಡಿ ಶಿವಾಜಿಯನ್ನ ಸಾಯಿಸಬೇಕು ಅಂತಾನೆ ಬಂದಿರ್ತಾನೆ. ಅಫ್ಜಲ್ ಖಾನ್ ಮತ್ತೆ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿಯನ್ನ ಕಳಿಸಿರ್ತಾನೆ ಮೊಘಲ್ ದೊರೆ, ಶಿವಾಜಿಯನ್ನ ಹೇಗಾದ್ರೂ ಮಾಡಿ ಉಪಾಯದಿಂದ ಕೊಲ್ಲಬೇಕು, ಮುಗಿಸ್ಬೇಕು ಅಂತ. ಆಗ ಶಿವಾಜಿ ಅಫ್ಜಲ್ ಖಾನನನ್ನ ಕೊಲ್ತಾನೆ. ಅದಾದ ನಂತರದಲ್ಲಿ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಶಿವಾಜಿ ಮೇಲೆ ಏರಿ ಹೋದಾಗ ಶಿವಾಜಿ ಆತನನ್ನು ಕೊಲ್ತಾನೆ. ಇತಿಹಾಸದಲ್ಲಿ ನಮಗೆ ಈ ಬ್ರಾಹ್ಮಣನನ್ನು ಕೊಂದ ರಾಜ ಅನ್ನುವಂಥ ಯಾವುದಾದ್ರೂ ದಾಖಲೆ ಸಿಕ್ಕಿದ್ರೆ ಅದು ಶಿವಾಜಿದು. ಇರಲಿ, ಈಗ ಮುಖ್ಯ ವಿಷಯಕ್ಕೆ ಬರೋಣ. ಈ ಹಿಂದೆ ಈಗಲೂ ಅಷ್ಟೇ ಸಮಾಜದಲ್ಲಿ, ನಮ್ಮ ಭಾರತೀಯ ಸಮಾಜದಲ್ಲಿ ವ್ಯಕ್ತಿಗಳನ್ನು ಅವರು ಮಾಡುವ ಕೆಲಸ ಮತ್ತು ಅವರ ಗುಣಗಳು, ಅವರ ಜಾತಿ ಇದರಲ್ಲೇ ಅಳತೆ ಮಾಡ್ತಾರೆ. ಇಂಥ ಜಾತಿಯವರಿಗೆ ಇಂಥ ಗುಣ ಇರುತ್ತೆ, ಇಂಥವ್ರು ಈಗಿರ್ತಾರೆ ಅಂತ ಇರೋದ್ರಿಂದನೇ ಶೆಟ್ಟಿಯವರ ಆ ಮಾತು ಹೇಳಿದ್ರು, ಜಯಪ್ರಕಾಶ್ ಶೆಟ್ಟಿಯವರ ಮಾತನ್ನ ಹೇಳಿದ್ರು. ಆದರೆ ಇವಾಗ ಕಾಲ ಬದಲಾಗಿದೆ. ಎಲ್ಲ ಜಾತಿಯಲ್ಲೂ ಕೂಡ ಎಲ್ಲ ಥರದ ಜನರು ಇದ್ದಾರೆ. ಕೊಲೆಗಡಕರು, ಕದೀಮ್ರು, ಕಳ್ತನ ಮಾಡೋರು, ಮೋಸ ಮಾಡೋರು, ಈ ಥರ ಮಾಡುವಂಥ ಜನ ಎಲ್ಲ ಜಾತಿಗಳಲ್ಲೂ ಇದ್ದಾರೆ.
ಎಲ್ಲ ವರ್ಗದಲ್ಲೂ ಇದ್ದಾರೆ. ಅದನ್ನು ಬಿಟ್ಟು ಇಲ್ಲಿ ನಾವು ಸ್ಟೀರಿಯೋಟೈಪ್ಗೆ ಅಂದರೆ ಏನು ಜನರಲೈಸ್ ಮಾಡೋದಕ್ಕೋಗಿ ಸಿಗಾಕೊಂಡಾಗ ಇಂಥ ಸಮಸ್ಯೆ ಆಗುತ್ತೆ. ಮತ್ತು ಇವಾಗಲೂ ಕೂಡ ನೀವು ಸಮಾಜದಲ್ಲಿ ಮೋಸ ಹೋಗಿರೋರನ್ನ ಗಮನಿಸಿರ್ಬೋದು, ಅವ್ರು ಹಾಗೆ ನಂಬ್ಕೊಂಡಿರ್ತಾರೆ, ಸಾತ್ವಿಕರು ನಮಗೆ ಮೋಸ ಮಾಡಲ್ಲ ಅಥವಾ ಇನ್ನೊಂದು ಯಾವುದೋ ವರ್ಗದವರು ಇವರು ಮೋಸ ಮಾಡೋರಂಥರ ಇರ್ತಾರೆ ಅಂತ. ಆದರೆ ಅದು ತಪ್ಪಾಗಿ ಆ ರೀತಿ ಮಾಡಿ ಮೋಸ ಹೋಗಿದ್ದಾರೆ. ಇವಂಥ ವರ್ಗದವರು ಮೋಸ ಮಾಡಲ್ಲ ಅಂದ್ಕೊಂಡೆ ಅವರಿಗೆ ಹಣ ಕೊಟ್ಟೋ ಇಲ್ಲ ಬೇರೆ ಬೇರೆ ಮಾರ್ಗದಲ್ಲಿ ಮೋಸ ಹೋಗಿದ್ದಾರೆ, ಅಥವಾ ಇಂಥ ವರ್ಗದವರು ಮೋಸ ಮಾಡ್ಬೋದು ಅಂದ ವರ್ಗದಲ್ಲೂ ಒಳ್ಳೆಯವರಿದ್ದಾರೆ. ನಾವಿಲ್ಲಿ ವ್ಯಕ್ತಿಯನ್ನ ಜಾತಿಯಿಂದನೋ ಅಥವಾ ಹಿಂದಿನಿಂದ ಈ ಗುಣಗಳಿಂದನೋ ಈ ರೀತಿಯಲ್ಲಿ ನೋಡ್ದೇನೆ ನಾವು ಅವರು ಹೇಗಿದ್ದಾರೆ ಅವ್ರನ್ನ ಸೈಕಾಲಜಿಕಲ್ ಅನಾಲಿಸಿಸ್ ಮಾಡಿ ಆ ವ್ಯಕ್ತಿಯ ಇವತ್ತಿಗೆ ಗುಣನಡತೆಗಳು ಹೇಗಿದೆ ಅನ್ನೋದನ್ನು ಆಧರಿಸಿ ನಾವು ವ್ಯಕ್ತಿಗಳ ಜೊತೆಗೆ ವ್ಯವಹಾರ ಮಾಡಬೇಕಾಗತ್ತೆ. ಆ ರೀತಿಯಾದಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ನಮಗೆ ಈ ಹಳೆಯ ಸಂಪ್ರದಾಯಬದ್ಧ ಮೂಢನಂಬಿಕೆಗಳು ನಮ್ಮನ್ನು ಕಾಡೋದಿಲ್ಲ, ದಾರಿ ತಪ್ಪಿಸೋದಿಲ್ಲ. ಸೊ jayaprakash shetty ಅವ್ರದ್ದು ಒಬ್ಬರದೇ ಅಲ್ಲ, ಈ ಥರದ ಒಪಿನಿಯನ್ ತುಂಬ ಜನರಲ್ಲಿ ಇತ್ತು, ಅಭಿಪ್ರಾಯಗಳು, ಅದು ಸುಳ್ಳು ತಪ್ಪು ಅಂತ ಆಗಿದೆ. ಹಾಗಾಗಿ ವ್ಯಕ್ತಿಗತವಾಗಿ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಗುಣ ನಡತೆಗಳಿರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ವ್ಯಕ್ತಿಗಳ ಜೊತೆಗೆ ವ್ಯವಹರಿಸಬೇಕು ಅಂತ ಹೇಳ್ತೀನಿ. ಸಾಲದಕ್ಕೆ ಈ ರೀತಿ ಒಂದು ಸ್ಟೀರಿಯೋಟೈಪ್ ಆದಂತಹ ಅಭಿಪ್ರಾಯಗಳನ್ನು ಯಾರೂ ಒಳಗೊಳ್ಳಬಾರ್ದು, ಆ ರೀತಿಯನ್ನು ಅಭಿಪ್ರಾಯಗಳನ್ನ ಹೊಂದಿರಬಾರ್ದು. ಹಾಗೆ ಅಭಿಪ್ರಾಯಗಳನ್ನ ಹೊಂದಿರೋದ್ರಿಂದ ನೀವು ತುಂಬ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಸಮಾಜದಲ್ಲಿ ಹಾಗೆ ನಡೀತಾ ಇದೆ, ಹಲವಾರು ಹಗರಣಗಳು ಕೂಡ ಅದೇ ರೀತಿ ಆಗಿದೆ, ದಿನ ನ್ಯೂಸ್ನಲ್ಲಿ ನೋಡ್ತಾ ಇರ್ತೀರಿ. ಹಾಗಾಗಿ ಅಂಥ ಒಂದು ಸ್ಟೀರಿಯೋಟೈಪ್ ಮನಸ್ಥಿತಿನ ಹೊಂದಬೇಡಿ. ಜಯಪ್ರಕಾಶ್ ಶೆಟ್ಟರು ಕ್ಷಮೆಯನ್ನು ಕೇಳಿದ್ದಾರೆ, ಅದು ಒಳ್ಳೆಯದೇ ಒಂದರ್ಥದಲ್ಲಿ. ಹಾಗೆ ಅವ್ರಿಗೂ ಅವ್ರದ್ದು ಈ ಮಾತಿನಿರ್ಬೋದು ಅಥವಾ ಈ ಘಟನೆ, ಈ ವಿವಾದ, ಈ ಕ್ಷಮೆ, ಇದೆಲ್ಲದರಿಂದ ನಾವು ಕಲಿಯೋ ಪಾಠ ಏನು ಅಂತ ಹೇಳಿದ್ರೆ, ವ್ಯಕ್ತಿಯ ಗುಣಗಳು ಜಾತಿ ಆಧಾರಿತವಾಗಿರೋದಿಲ್ಲ. ವ್ಯಕ್ತಿಯ ಗುಣಗಳು ಆತನಿಗೆ ಸಂಬಂಧಿಸಿದಂಥ ಪರಿಸರ ಮತ್ತು ಆತ ಬೆಳೆದು ಬಂದಂಥ ವಾತಾವರಣ, ಆತ ಕಲಿತದ್ದು, ಆತ ನೋಡಿದ್ದು, ತಿಳಿದದ್ದು, ಓದಿದ್ದು, ಮತ್ತೆ ಆತ ರೂಢಿಸಿಕೊಂಡಿದ್ರ ಮೇಲೆ ಹೋಗತ್ತೆ. ಇಷ್ಟನ್ನು ಹೇಳ್ತಾ ಮುಗಿಸ್ತೀವಿ. ವಂದನೆಗಳು. ನಮಸ್ತೆ.